dkshivakumar ಪಟ್ಟಕ್ಕೆ ಕುತ್ತು ತಂದ್ರ ಸತೀಶ್ ಜಾರಕಿಹೊಳಿ. satishjarkiholi master plan ಡರ್ ಗಯಾ ನೋಡಿ dkshivakumar. dkshivakumar Delhi ಭೇಟಿಯ ಬೆನ್ನಲ್ಲೇ ಸತೀಶ್ ಜಾರಕಿಹೊಳಿ ಫುಲ್ ಆಕ್ಟಿವ್ ಆಗಿದ್ದಾರೆ. ದೆಹಲಿಗೆ ಸತೀಶ್ ಜಾರಕಿಹೊಳಿ ದೌಡಾಯಿಸ್ತಿದ್ದಾರೆ. KPCC ಸ್ಥಾನದ ಮೇಲೆ ಕಣ್ಣನ್ನ ಇಟ್ಟಿದ್ದಾರೆ ಸತೀಶ್ ಜಾರಕಿಹೊಳಿ. KPCC ಅಧ್ಯಕ್ಷನಾಗಲು ಸಚಿವ ಸತೀಶ್ ಜಾರಕಿಹೊಳಿ ಭಾರೀ ಕಸರತ್ತನ್ನ ಮಾಡ್ತಿದ್ದಾರೆ. ಅಹಿಂದ ಕೋಟಾದಡಿ ಅಧ್ಯಕ್ಷ ಸ್ಥಾನಕ್ಕೆ ಪರಿಗಣಿಸಲು ಒತ್ತಾಯವನ್ನ ಮಾಡ್ತಿದ್ದಾರೆ. ಇನ್ನು ಹೈಕಮಾಂಡ್ ನಾಯಕರು ಸತೀಶ್ ಜಾರಕಿಹೊಳಿ ಅವರನ್ನ ಒಪ್ಕೊಂತಾರ? ಪಕ್ಷದಲ್ಲಿ ಸಿದ್ದರಾಮಯ್ಯ ಬಿಟ್ರೆ ನಾನೇ ಅಹಿಂದ ನಾಯಕ ಅಂತ ಹೇಳ್ತಿದ್ದಾರೆ. ಅಹಿಂದ ಮೂಲಕವೇ ಪಟ್ಟವನ್ನ ಪಡೆಯಲು ಸತೀಶ್ ಜಾರಕಿಹೊಳಿ ರಾಜಕೀಯ ತಂತ್ರವನ್ನ ಹೆಣೆತಿದ್ದಾರೆ. ಅಹಿಂದವನ್ನೇ ಟ್ರಂಪ್ ಕಾರ್ಡ್ ಆಗಿ ಬಳಸ್ಕೊಳ್ತಿದ್ದಾರೆ ಸತೀಶ್ ಜಾರಕಿಹೊಳಿ. ಒಂದು ವೇಳೆ ಸಿದ್ದರಾಮಯ್ಯ ರಾಜೀನಾಮೆಯ ಸನ್ನಿವೇಶ ಬಂದ್ರೆ ಒಂದು ಸಿಎಂ ಸ್ಥಾನವನ್ನ ಕೊಡಿ, ಇಲ್ಲದಿದ್ರೆ KPCC ಅಧ್ಯಕ್ಷ ಸ್ಥಾನ ಕೊಡಿ ಅಂತಿದ್ದಾರೆ. ಹೈಕಮಾಂಡ್ ಮುಂದೆ ಬೇಡಿಕೆಯನ್ನ ಇಡಲು ಸತೀಶ್ ಜಾರಕಿಹೊಳಿ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಕಾಂಗ್ರೆಸ್ನಲ್ಲಿ ಮುಂದಿನ ಮುಖ್ಯಮಂತ್ರಿ ಆಯ್ತು, ಈಗ ಮುಂದಿನ KPCC ಅಧ್ಯಕ್ಷ ಸ್ಥಾನದ ಭಾರೀ ಚರ್ಚೆ ಶುರು ಆಗ್ತಿದೆ. ಒಬ್ರಾದ್ಮೇಲೆ ಒಬ್ರು ಲಾಬಿ ರೇಸಲ್ಲಿ ಬಿದ್ದು ಬಿಟ್ಟಿದ್ದಾರೆ. ಡಿಕೆಶಿಗೆ ಪೈಪೋಟಿಯನ್ನ ನೀಡ್ತಿದ್ದಾರೆ ಸಚಿವ ಸತೀಶ್ ಜಾರಕಿಹೊಳಿ. ಬೇರೆಯದ್ದೇ ತಂತ್ರವನ್ನ ಈಗ ಹೆಣೆದಿದ್ದಾರೆ. ಒಂದು ಕಡೆಯಲ್ಲಿ dkshivakumar ಪಟ್ಟಕ್ಕೆ ಕುತ್ತನ್ನ ತಂದು ಬಿಟ್ರ ಸತೀಶ್ ಜಾರಕಿಹೊಳಿ ಅನ್ನುವಂತ ಪ್ರಶ್ನೆ ಬರ್ತಿದೆ. ಆದ್ರೆ dkshivakumar ಅವರ ದೆಹಲಿಯ ಭೇಟಿಯ ಬೆನ್ನಲ್ಲೇ ಸತೀಶ್ ಜಾರಕಿಹೊಳಿ ಭಾರಿ ಆಕ್ಟಿವ್ ಆಗಿಬಿಟ್ಟಿದ್ದಾರೆ. ಹೀಗಾಗಿನೇ ದೆಹಲಿಗೆ ಸತೀಶ್ ಜಾರಕಿಹೊಳಿ ದೌಡು. KPCC ಸ್ಥಾನದ ಮೇಲೆ ಕಣ್ಣಿಟ್ಟು ಬಿಟ್ಟಿದ್ದಾರೆ. ಅದು ಕೂಡ ಅಹಿಂದ ಕೋಟಾದಡಿ ಅಧ್ಯಕ್ಷ ಸ್ಥಾನಕ್ಕೆ ಅದನ್ನ ಪರಿಗಣಿಸಬೇಕು ಅಂತ ಒತ್ತಾಯಕ್ಕೆ ಸಿದ್ಧ ಆಗ್ತಿದ್ದಾರೆ. ಹೈಕಮಾಂಡ್ ನಾಯಕರು ಸತೀಶ್ ಜಾರಕಿಹೊಳಿ ಅವ್ರನ್ನ ಒಪ್ಕೊಂತಾರ? ಯಾಕಂತಂದ್ರೆ ಪಕ್ಷದಲ್ಲಿ ಸಿದ್ದರಾಮಯ್ಯ ಬಿಟ್ರೆ ನಾನೇ ಅಹಿಂದ ನಾಯಕ ಎನ್ನುವಂತಹ ಕಾರ್ಡ್ ಪ್ಲೇ ಮಾಡ್ಲಿಕ್ಕೆ ತಂತ್ರಗಾರಿಕೆಯನ್ನ ನಡೆಸ್ತಿದ್ದಾರೆ. ಒಂದು ವೇಳೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡುವಂತಹ ಸನ್ನಿವೇಶ ಎಲ್ಲಾದ್ರೂ ಉದ್ಭವ ಆದ್ರೆ ಒಂದೇ ಸಿಎಂ ಸ್ಥಾನ ಕೊಡಿ, ಇಲ್ಲದಿದ್ರೆ KPCC ಅಧ್ಯಕ್ಷ ಸ್ಥಾನ ಕೊಡಿ ಅಂತ ಹೈಕಮಾಂಡ್ ಮುಂದೆ ಬೇಡಿಕೆಯನ್ನ ಇಡಲು ಸತೀಶ್ ಜಾರಕಿಹೊಳಿ ನಿರ್ಧಾರವನ್ನ ಕೈಗೊಂಡಿದ್ದಾರೆ.